ಸರ್, ಹೇಗೆಂದ್ರೆ ಒಂದು ಡೋರ್ ನಂಬರ್ ಕೊಡಬೇಕಾದ್ರೆ ಅದು ಕಾಂಪೋಸ್ಟ್.
ಅದಕ್ಕೆ ಭಾರಿ ಗಮನ, ಕಮರ್ಷಿಯಲ್ ಮತ್ತೆ ಮನೆಗಳಿಗೆಲ್ಲ ತಾಪತ್ರ ಇಲ್ಲ, ಅವ್ರು ಲೀಕೇಜ್ ಮಾಡ್ತಾರೆ.
ಇಲ್ಲಿ ಯಾವುದು ಕನೆಕ್ಷನ್ ಕೊಡ್ಲಿಲ್ಲ ಮನೆಯವರು. ಒಬ್ಬರು ಏನೋ ಒಬ್ಬರು ಕೊಟ್ಟಿದ್ದಾರೆ.
ಒಬ್ಬರು ಕೊಟ್ಟಿದ್ದಾರೆ.
ನಿಖಲುತ್ತೆ ಯಾನ್ ಪನ್ಪುಂಡು ಈತೆ ಬೇಕು ಅದರ ಪಂಟೆಲ್ಲ ಜಂಕೆ. ನಾನು ಹೇಳುವಂಥದ್ದು ಇಷ್ಟೇ. ಈಗ ಏನಾದರೂ ನೀವು ಬಿಲ್ಡಿಂಗಿನವರು, ಫ್ಲ್ಯಾಟ್ನವರೆಲ್ಲ ಸದ್ಯಕ್ಕೆ ನಿಮ್ಮ ಇದನ್ನೆಲ್ಲ ಬಂದ್ ಮಾಡಿ. ನೀವು ಸೆಸ್ಪೂಲ್ ಬರ್ತದಲ್ಲ, ಅದರಲ್ಲಿ ನೀವು ಕಳಿಸಿಕೊಡಿ. ಈಗ ಇಲ್ಲಿದೆ ಪ್ರೈವೇಟ್ ಪ್ಲಾಂಟೆಡ್ ಕರೆಕ್ಟ್ ಮಂತ್ ಕೊರ್ಪ ನಿಕ್ಲೆ ದಾಲ ಬೊಕ್ಕ ರಿಸ್ಕ್ ಪೂಜೆ ವಾಯಿ ಬೊಕ್ಕ ಆಯರತೆ ಟೆಂಡರ್ ಪೂರ ಆತಂಡು. ಸಂತೋಷ್ ಶೆಟ್ಟಿ ಪನ್ಪಿನದಕ್ಕೆ ಟೆಂಡರ್ ಆತಂಡು. ಸೋಮೇಶ್ವರ ನಮ್ಮ ಪೂರ ಏಪ ದಾದ ನಾನು ಗೌರ್ಮೆಂಟ್ ಗೊತ್ತುಂಟು. ಇದು ನನಗೆ ಬೆಲೆ ಸ್ಟಾರ್ಟ್ ಆತು.
ಖಂಡಿತ ಬಂದ್ ಮಲ್ಪ.
ಹೌದು, ಅದೇ ಗೊತ್ತುಂಟು. ಟಾರ್ಗೆಟ್ ಬಂದ್ ಮಲ್ಪ ಬಂಡ ಅನ್ನ ಬಾಕಿದ ಹೇಗೆ ಎಂಗುಲು ನೀರು ನಿಕ್ಲೆ ನೀರು ಕುಡಿಬೇಕಿಗೆ ದಾದ ಬಾಕಿದ ಐತೊಟ್ಟಿಗೆ ಉಡುಪಿ ಅಪ್ಪ ನಿಂಗುಲು ಹತ್ತು ಅನ್ಬಾರ್ದು, ಬಾಕಿದಾಗ ಉಡುಪಿ.
ನಾವು ರಾತ್ರಿ
ಸರ್, ಹೇಗೆ ಅಂದ್ರೆ ಇವರ ಹೇರಲ್ಲಿ ವಾಪಸ್ ಹೊಡಿತದೆ. ಖಾಲಿ ದ್ರವ ತ್ಯಾಜ್ಯ ನೀರಿದಾದ್ರೆ ಅಷ್ಟು ಸ್ಮೆಲ್ ಹೇಗೆ ಬರ್ತದೆ ಸರ್?
ನೀವು ಸಂಗತಿ ಮಾಡಿ, ನಾವೊಂದು ಕಮಿಟಿ ಮಾಡಿದ್ದೆ, ಅವ್ರನ್ನ ಕರೆಕ್ಟ್ ಕೇಳಿದ್ದಕ್ಕೆ ಅವರು ಕರೆಕ್ಟ್ ಒಂದು ಇನ್ಸ್ಪೆಕ್ಷನ್ ಕೊಟ್ಟಿದ್ದೀವಿ. ಮೀಟಿಂಗ್ ಕರೀತಾರೆ. ನಾನಿದ್ರೆ ನಾನು ಬರ್ತೇನೆ, ಇಲ್ಲ ನಾನು ಕರೆಕ್ಟ್ ಒಂದು ಅವ್ರಿಗೆ ಗೊತ್ತುಂಟು. ನಾನು ಯಾರ್ದೋ ಒಂದು ಟೀಮ್ ಮಾಡಿದ್ದೇವೆ, ಅವರೇ ಜವಾಬ್ದಾರಿ.
ಹೌದು, ಅವರೆಲ್ಲ ಸರ್, ಅವರಿಗೆ ಎಲ್ಲ ಗೊತ್ತುಂಟು. ಅವರು ಇದನ್ನು
ಅಂದ್ರೆ ಬೇರೆ ಯಾರಾದ್ರೂ ಬಿಟ್ಟರು ಇವರೇ ಜವಾಬ್ದಾರಿ. ನಿಮ್ ಇವರದೇ ಕ್ಲೋಸ್ ಮಾಡು.
ಸರ್, ನಮ್ಗೆ ಒಂದೇ ಹೇಳುದು, ನಮ್ಗೆ ನೀವು ಎಂತದ್ದು ಡೇಟ್ ಬೇಡ ಸರ್, ಡೇಟ್ ಇಲ್ಲ. ಡೇಟ್ ಕೊಟ್ಟು ಕೊಟ್ಟು ಸಾಕಾಯ್ತು. 13 ವರ್ಷ ನಾವು ಸಣ್ಣದಿರುವಾಗಿಂದ ಇವರಿಗೆ ಅಜ್ಜ ಆಗ್ಲಿಕ್ಕೆ ಆದ್ರು ಕೆಲವರೆಲ್ಲ ಇದ್ರಲ್ಲಿ ಇದ್ದವರು, ಕೆಲವರು ಸತ್ತೋದ್ರು. ಇನ್ನು ಬಂದೇ ಮಾಡಿ. ಕಿನ್ನಿಗೋಳಿಯಲ್ಲಿ ಇದು ಬೇಡ, ಇಂಥದ್ದು ಬೇಡವೇ ಬೇಡ.
ಬೀಳುವುದೇ ಇಲ್ಲ ಇನ್ನು.
ಕಿನ್ನಿಗೋಳಿ ನಮ್ಗೆ ಬಂದ್ ಮಾಡಿ.
ಇದಕ್ಕಿಂತ ಸತ್ತು ಹೋಗೋದು ಒಳ್ಳೇದಲ್ಲ? ಈ ನೀರು ಕುಡಿ ನೀರು ಬೇಡ.
ಟೈಮ್ ಬೇಡ, ಟೈಮ್
ಯಾವ್ದು ಸಹ.
ಇವರು ಆಕ್ಷನ್ ತಗೊಳ್ಳಿಕ್ಕೆ ಇರುವಾಗ ಹೀಗೆ ಎಲ್ಲ ಆದ್ರೆ ಇನ್ನು ಯಾರು
ಇನ್ನು ಮೀಟಿಂಗ್ ಮೀಟಿಂಗ್ ಏನು ಸಹ ಬರುದಿಲ್ಲ ನಾವು. ನಾವು ಇಲ್ಲಿ ಬಕೆಟ್ ಇಂದ ಇದು ಹಿಡಿದು ಪಂಚಾಯತ್ ಅಲ್ಲಿ ಜಗಲಿಯಲ್ಲಿ ಕುತ್ಕೊಳ್ತೇವೆ, ಹೆಂಡತಿ ಮಕ್ಕಳನ್ನು ಹಿಡಿದುಕೊಂಡು.
ನಾವೆಂತ ಹೇಳುದು ಗೊತ್ತಾ ಸರ್, ಈಗ ರಡ್ಡು ಗ್ರಾಮದ ಕುಲವಾಡು, ಬಿಲ್ಡಿಂಗ್ ಕುಲವಾಡು, ನಾವು ತಪ್ಪು ಮಂತಿತ್ತು. ನಾವು ಕಾಸ್ತಾಯ ಯಾವಡು ಬಡ ಆಗ್ಲೇ ನಮ್ಮ ಸಾಫ್ಟ್ ಪೋಯರ ಬಲ್ಲಿ.
ಸುಪ್ರೀಂ ಕೋರ್ಟ್ ದಲ್ಲೇ ಕೊಡು ಸರ್, ನೀರು ಕೈದ
ಐದು ಪಕ್ಕದುಲೆ ನಮ್ಮ ಇಂಚಿನೆ ಪೋಂಡ ದುಂಬು ಪೋಂಡ ಪಂಚಾಯತ್
ಮಾತ್ರ ಇರೆ ಒಂದು ಈಗಿನ ಟಾರ್ಗೆಟ್ ಮಲ್ಪುವ.
ಇಲ್ಲ ಸರ್, ಎಂಕುಲು ಒಂಜಿ ಬಂದು ನಾವು
ಅಭಿವೃದ್ಧಿ ಚಿಂತನೆ ಜನಗಳು ನಮ್ಮ
ಸರ್, ಸರ್, ಯಾರಿಗೆ ಸಹ ಡಿಸ್ಕಷನ್ ಬೇಡ. ಇಲ್ಲಿಗೆ ಇದು ಸ್ಟಾಪ್ ಮಾಡುವ. ನಾವು ಪಬ್ಲಿಕ್ ಸೇರಿ ಬಂದ್ ಮಾಡ್ತೇವೆ. ಇವರ ಹತ್ರ ಪರ್ಮಿಷನ್ ಕೇಳ್ತೇವೆ, ನಿಮ್ಮ ಹತ್ರ ಪರ್ಮಿಷನ್ ಯಾಕೆ ಹೇಳಿದ್ರೆ ನಾವು ಬದುಕುದು ಆ ಜಾಗದಲ್ಲಿ. ನಮ್ಗೆ ಬಂದ್ ಮಾಡಿ ಕೊಡಿ, ಕಾಲಿಗಡ್ಡೆ ಬೀಳ್ತೇವೆ ಅಷ್ಟೇ. ಇನ್ನು ಏನು ಡಿಸ್ಕಷನ್ ಬೇಡ.
ನಾವು ಇನ್ನು ಮೀಟಿಂಗ್ ಏನ್ ಬೇಡ.
ಇವರು ಬೇಕಾದ್ರೆ ಸರ್ ಆಕ್ಷನ್ ತಗೊಳ್ಳಿ, ಇನ್ನು ಏನಾದ್ರು ಮಾಡ್ಕೊಳ್ಳಿ, ಪಟ್ಟಿ ಮಾಡ್ಲಿ ಅವರೇ.
ಮೀಟಿಂಗ್ ಬೇಡ ಇನ್ನು. ಮೀಟಿಂಗ್ ಇನ್ನು ಇನ್ನು ಒಂದು 10 ದಿನ ಹಿಂದೆ ಹಾಗೆ ಮಳೆ ಬರ್ತದೆ.
ಸಾಕಾಯ್ತು,
ನಾವು ಬಿಡುವುದಿಲ್ಲ.
ಅಲ್ಲ ಸರ್, ನಾವೆಂತ ಗೊತ್ತಾ, ನಾವೀಗ ವೆಯ್ಟ್ ಮಾಡ್ತಾ ಇದ್ದೇವೆ. ಇನ್ನು ಮುಂದೋಯ್ತು ಅಂತ ಹೇಳಿದ್ರೆ ಮತ್ತೆ ನಾವು ಈಗ ಪಂಚಾಯತ್
ಇನ್ನು ಆಗುದಿಲ್ಲ ಸರ್, ಇನ್ನು ಆಗುದಿಲ್ಲ.
ಅಂದ್ರೆ ಪಬ್ಲಿಕ್ ಎಲ್ಲ ಒಟ್ಟಾಗಿದೆ. ಪಬ್ಲಿಕ್ ಆಕ್ಷನ್ ತಗೊಳ್ಳೋ ಮೊದಲು ಪಂಚಾಯತ್ ಆಕ್ಷನ್ ತಗೊಂಡ್ರೆ
ನೀವು ಮೀಟಿಂಗ್ ಮಾಡಿ 8 ತಿಂಗಳಾಯ್ತು. ಆಗ ಹೇಳಿದ್ದಾರೆ.
15 15 6 2024ರಲ್ಲಿ ತಾವು ತಮ್ಮ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗಿದೆ.
ನಾವಿಲ್ಲಿ ರಾತ್ರಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ.
ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ನಿರ್ಣಯಕ್ಕೆ ಬಂದಿದೆ. ಆ ನಿರ್ಣಯವನ್ನೇ ಅನುಷ್ಠಾನ ಮಾಡಲಿಲ್ಲ, ಪಾಲನೆ ಮಾಡುವುದಿಲ್ಲ ಯಾರು. ಪುನಃ ಹಾಗಾದ್ರೆ ಮೀಟಿಂಗ್ ಮೀಟಿಂಗ್ ಅಂದ್ರೆ ಸರ್,
ಮೀಟಿಂಗ್ ಬೇಡ ಸರ್, ಮೀಟಿಂಗ್ ಬೇಡ, ನೀವು ಬಂದ್ ಮಾಡಬೇಕು ಬಸ್ ಅಷ್ಟೇ.
ಇದು ಮತ್ತು ಡಿಲೇ ಆದ್ರೆ ಉಂಟು ಉಂಡತೆ ಸರ್. ನಮಕ್ ಪಂಚಾಯತಿಗೆ ನಮ್ಮ ಪಂಚಾಯತ್ ಅದು ಸೋಷಿಯಲ್ ಮೀಡಿಯಾ ಪನ್ಪಿನೆಟ್ ದಾಯಿ ಬಂದ್ ಮಂಜೇರಿಗೆ ಅಂಚೆಂಚೆ ಪನ್ನಾಗ ಒರಿಯರ್ ದೋಡಿ ಎಂಕು ಲಾಸ್ಟ್ ಟೈಮ್ ಬಂದಿನ ದೆಪ್ಪ ಬಂದಾಗ ಟ್ರಾನ್ಸ್ಫರ್ ಉಂಟು ಜನ ಆ ಕೊರಿಯರ್ಗೆ ಇಂಚೆ ಅಂಚೆ ಪಬ್ಲಿಕ್ ಅಂಚೆ ನಡತೊಂದುಂಡು. ಐಟ್ ಲಾಸ್ಟ್
ಎಂಕುಲು ಅವೇ ಬಂದ್ಬುಂಡು ದಯಪಡೆ ಬಂದ್ಬಾರ ಯಾನ್ ಬುಡುಪಿನ ಕಲೆ ನೀರೇ ಪ್ರೂವ್ ಅಂತ ತೋಜಾವೆ ಅಂಚ ನಕಲ್ನಾಳ್ಲ ಬಂದ್ ಬಂದೊಲಿಯ ಇದ ಮುಟ್ಟ ದಾಯಿಗೆ ಮಲ್ತು ಜರ ನನ್ಗೆ ನಿಕಲೆ ಗೊತ್ತಿತ್ತಿಲ್ಲ. ನಿಕುಲು ಬಂದ್ ಮಲ್ಪೊಡು, ನಿಕುಲು ಬಂದ್ ಮಲ್ತು ಜರ ಅಂಚ ನಿತ್ತೆ ಬಂದ್ ಮಲ್ಪೆ, ನಿಕುಲ್ಲ ಬಂದ್ ಮಲ್ಪೆ.
ಆನೆ ಮೀಟಿಂಗ್ ಮಾಡ್ತಾರೆ, ನಿಖಿಲನೆ ಒಂಜಿ ಮೀಟಿಂಗ್ ಮಾಡ್ತಾರೆ. ಒಂದು ಆನೆ ನಿಖಿಲನೆ ಕಟ್ಟಡ ಬಿಡುವುದಿಲ್ಲ. ನಮಗೆ ಒಂದು ಒಂದು ತಿಂಗಳ ಅವಕಾಶ ಕೊಡಿ, ನಾವು ನಮ್ಮ ನಮ್ಮ ಜಾಗದಲ್ಲಿಯೇ ವಿಲೇವಾರಿ ಮಾಡ್ತೇವೆ ಎಂದು ನೀವು ಒಂದು ಮೀಟಿಂಗ್ ಮಾಡಿ ಪಟ್ಟಣ ಪಂಚಾಯತ್ ಬರೆದು ಕೊಟ್ಟಿದ್ದೀರಿ. ನಮ್ಮ ಹತ್ರ ಅದು ಕಾಪಿ ಇದೆ. ಅದನ್ನು ನೀವು ನಿಮ್ಮ ಮಾತನ್ನೇ, ನಿಮ್ಮ ನಿರ್ಣಯವನ್ನು ನೀವು ಪಾಲನೆ ಮಾಡಲಿಲ್ಲ. ಈಗ ನೀವು ಶಾಸಕರ ಹೋಗಿ ಅಥವಾ ರಾಜಕೀಯ ಕೊಳಕು ನೀರಿನಲ್ಲಿ ರಾಜಕೀಯ ಮಾಡೋದು ಬೇಡ. ನಾವು ಏನು ಹೇಳುದು?
ಬಟ್ ಎಂಗ್ಲೆಂಡ್ ನಿಜ ನಿಕುಲೆ ಕಾನೂನು ತೂಪಿನೆಟ್ ಏತ್ ಏಲೆನ್ನ ಗೋಯಿಲ್ ಬೇರೆ ಕಟ್ಟ ವಾಪಸ್ ಕಂತು.
ನಿಕುಲು ಇಲ್ಲಿ ಬುಡ್ದು ಪೋತಾರೆ, ತೂತು ಬಲೆ ಮೂಲ್ ಮೂಲ್ ತೂತು ಬಲೆ.
ಜೀವ ಪೋಯಿನ ವಾಪಸ್
ಆಯ್ನಾತ್ ಫಾಸ್ಟ್ ಎಂಕುಲು ಒಂದು ಆಯ್ನೆಟ್ಟಿ ಏನಂತ ಫಾಲೋ ಅಪ್ ಮಲ್ದ ಆಯ್ನಾತ್ ಬೇಗ ಏನು ಮನ್ಪ ಇದು ಬೊಕ್ಕ ಬೋಡಂಡ ನಿಕುಲು ನಿಕುಲ ಅಡಿಗೆ ಬತ್ತಿ ಎಂಕುಲು ಪನಪ ಇತ್ತೆ ನಿಕುಲು ನಿಕುಲ ಫುಲ್ ಐಪೆಟ್ಟಿಗೆ ಏನಂತ.
ಅಂದ ನಿಕುಲೊಂದೆಲ್ಲ ತೊಂಬಲ್ಲ, ಅಡೆಗೊಂದೆಲ್ಲ ತೊಂಬಲೆ ಅಕ್ಲೆಕ್ಲ ತೆರಿಯ.
ಫುಲ್ಲು
ತುಲೆ ನಿಕುಲು.
ಮಿತ್ತು ಬತ್ತ ತೂತೆ ಪೂರ.
ಎಂದ್ರೆ ಪಾತೊಂಬಲೆ ಜೈಲು. ಎಂಗಲು ಎಂಗಲು ಪೊಂಜೋಕುಲು ಬುಂಜೋಕುಲು ಬುಡ್ದೆ ಬಾಲ್ ಕಾಂಕ್ರೀಟ್ ಪಾಡ್ದು ಬಿಡ್ಪ. ಕಾಂಕ್ರೀಟ್ ಪಾಡ್ದು ಬಿಟ್ಪ. ಎಂಗಲು ಜೋಕುಲ ಬುಡದೆ ಪೂರ ಜೈಲು ಪಾಡ್ಲೆ.
ಮಲೇರಿಯಾ ಗಿಲೇರಿಯಾ ಹೌದು.
ಬೈದನ್ ಬೈದನ್.
ಈರು ಒಂಜಿ ಟೈಮ್ ಇತ್ತನ ಒಂಜಿ 2 ನಿಮಿಷ ಅಲ್ತು ಬತ್ತು ತೂಲೆ.
ಗೊತ್ತಾಗ್ಬಿಡತ್ತೆ ಮೂಲೆ ಗೊತ್ತಾಗ್ಬಿಡತ್ತೆ.
ಮೂಲ ದಾಲೆಗೆ ಮೂಲ.
ಮೂಲಿಕೆ ಅವ್ಲು ಕಪ್ಪು ಕಪ್ಪು ನೀರು ಅವ್ಲಿ ಕಪ್ಪು.
ಅವು ಎಳತೂರು ದೇವಸ್ಥಾನ ಹೋಗ್ಕೊಂಡು ಮೊಗಲಿಗೆ ದಾಲ ಒಂದು ಇಜ್ಜಿ, ಕನಿಕರ ಇಜ್ಜಿ.
ನೀವೊಂದು ಅದೇ.